ವೀಕ್ಷಕರೇ, ಮಲೆನಾಡಿನ ಜನರಿಗೆ ಒಂದು ಹಬ್ಬದ ವಾತಾವರಣ ಸೃಷ್ಟಿಯಾಗಿದೆ ಈಗ. ಯಾಕಪ್ಪ ಅಂತ ಹೇಳಿದ್ರೆ, ದೀಪಾವಳಿ ಮುಗಿದ ನಂತರ ಮಲೆನಾಡಿನಲ್ಲಿ ಎಲ್ಲಿ ನೋಡ್ಲಿ ಅಲ್ಲಿ ಒಂದು ಹಬ್ಬದ ವಾತಾವರಣ. ಆ ಹಬ್ಬ ಯಾವ್ದಪ್ಪ ಅಂತ ಹೇಳಿದ್ರೆ ಅಡಿಕೆ ಕೊಯ್ಲಿನ ಹಬ್ಬ ವೀಕ್ಷಕರೇ. ಇದು ಈ ಹಬ್ಬವನ್ನು ಎಲ್ಲರೂ ಈ ಹಬ್ಬವನ್ನು ಆಚರಿಸ್ತಾರೆ. ಅಂದ್ರೆ ಅಡಿಕೆ ಕೊಯ್ಲನ್ನು ಮಾಡುವಾಗ ತುಂಬಾ ಖುಷಿಯಿಂದ ಹಾಡು ಹೇಳ್ಕೊಳ್ತಾ ತುಂಬಾ ಚೆನ್ನಾಗಿ ಅವರು ಒಂದು ಹಬ್ಬವನ್ನು ಅಲ್ಲಿ ಸೃಷ್ಟಿ ಮಾಡಿರ್ತಾರೆ ವೀಕ್ಷಕರೇ. ಸೊ ಇವತ್ತಿನ ಸಂಚಿಕೆಯಲ್ಲಿ ನಾವು ನಿಮಗೆ ಈ ಒಂದು ಮಲೆನಾಡಿನ ಹಬ್ಬದ ಒಂದು ದೃಶ್ಯವನ್ನು ತೋರಿಸ್ತೇವೆ. ಅಂದ್ರೆ ಇದನ್ನ ಹೇಗೆ ಕೊಯ್ತಾರೆ, ಖುಷಿ ಖುಷಿಯಾಗಿ ಹೇಗೆ ಕೊಯ್ತಾರೆ, ಇದನ್ನ ಯಾವ ರೀತಿಯಾಗಿ ಒಟ್ಟು ಮಾಡ್ತಾರೆ, ಯಾವ ರೀತಿಯಾಗಿ ಹಾಡು ಹೇಳ್ಕೊಳ್ತಾ ಅವ್ರು ಇದನ್ನ ಅಡಿಕೆನ ಸುಲಿತಾರೆ, ಅಡಿಕೆನ ಹೇಗೆ ಬೇಯಿಸ್ತಾರೆ, ಹೀಗೆ ಎಲ್ಲ ಪ್ರೊಸೆಸನ್ನು ಇವತ್ತಿನ ಸಂಚಿಕೆಯಲ್ಲಿ ನಿಮಗೆ ತೋರಿಸ್ತೇವೆ ವೀಕ್ಷಕರೇ. ಬನ್ನಿ. ಇಲ್ಲಿ ನೋಡಿ ವೀಕ್ಷಕರೇ, ಕೊನೆಗೌಡರು ಅಡಿಕೆನ ಕೀಳ್ತಾ ಇದ್ದಾರೆ ನೋಡಿ. ಈ ಸೈಡ್ ಒಂದು ಅಡಿಕೆ ಮರ ಇದೆ, ತೆಂಗಿನ ಗರಿ ಕಾಣಿಸ್ತಾ, ಅಡಿಕೆ ಗರಿ ಕಾಣಿಸ್ತಾ ಇದೆಯಲ್ಲ, ಇದರ ಪಕ್ಕದಲ್ಲಿ ನೋಡಿ ಅಲ್ಲಿ ಮೇಲ್ಗಡೆ ಅಲ್ಲಿ ನಿಂತ್ಕೊಂಡು ಒಂದು ಮರದಿಂದ ಅವರು ಸುತ್ತಮುತ್ತಲೂ ಇರುವ ಒಂದು ಐದಾರು ಮರಗಳ ಅಡಿಕೆನ ಕೀಳ್ತಾರೆ ನೋಡಿ. ನೋಡಿ, ಇದು ಪಾಟ್ ಹಿಡಿಯೋದು. ಇದಕ್ಕೆ ಈ ಕಪ್ಪು ಬಟ್ಟೆ ಥರ ಕಾಣಿಸ್ತಾ ಇದೆಯಲ್ಲ, ಅದಕ್ಕೆ ನಾವು ಪಾಟು ಅಂತ ಹೇಳ್ತೇವೆ ನೋಡಿ. ಈ ಪಾಟ್ ಹಿಡಿಯೋದು ತುಂಬ ಇಂಪಾರ್ಟೆಂಟ್ ವೀಕ್ಷಕರೇ, ಅಡಿಕೆ ಕೊಯ್ಲನ್ನು ಮಾಡುವಾಗ. ಯಾಕಂತ ಹೇಳಿದರೆ ಮೇಲ್ಗಡೆಯಿಂದ ಕೊನೆ ಬಿದ್ದವಾಗ ಪಾಟ್ ಹಿಡಿದ್ರಿಂದ ಕೊನೆ ಬಿದ್ದು ಅಡಿಕೆ ಏನು ಚದ್ರಕೊಂಡು ಹೋಗುವಂಥ ಒಂದು ಟೆನ್ಷನ್ ಇರೋದಿಲ್ಲ. ಪಾಟಿಂದ ನೋಡಿ ಅಲ್ಲೇ ಒಟ್ಟಾಗಿ ಬಿದ್ದುಬಿಡುತ್ತೆ ನೋಡಿ. ಅವಾಗ ತೋರಿಸ್ತೇನೆ ಪಾಟು ಹೇಗೆ ಹಿಡಿತಾರೆ ಅಂತ. ನೋಡಿ, ಒಂದು ವೇಳೆ ಪಾಟ್ ಹಿಡ್ದಿಲ್ಲ ಅಂದರೆ ಎಲ್ಲ ಅಡಿಕೆಗಳು ಬಿದ್ದ ನಂತರ ಎಲ್ಲ ಚದ್ರಕೊಂಡು ಬೀಳ್ತಿತ್ತು, ಕೇವಲ ಗೊಂಚಲಿನ ಕಡ್ಡಿಗಳು ಮಾತ್ರ ಉಳ್ಕೊಂಡಿರ್ತಿತ್ತು. ನೋಡಿ, ಎಲ್ಲ ಬೀಳಿಸಿದಂಥ ಅಡಿಕೆಯನ್ನು ಒಂದು ವೇಳೆ ಪಾಟಲ್ಲಿ ಮಿಸ್ ಆಗಿ ಚದ್ರಕೊಂಡು ಬಿದ್ದಂಥ ಅಡಿಕೆಯನ್ನು ಈ ರೀತಿ ಹೆಣ್ಣಾಳುಗಳು ಅದನ್ನು ಆರಿಸ್ಕೊಂಡು ಚೀಲದಲ್ಲಿ ತುಂಬಿ ಸಾಗಿಸುವಂಥದ್ದು. ಮತ್ತು ಪಾಟ್ ಹಿಡಿದು ಚೆನ್ನಾಗಿರುವಂಥ ಗೊಂಚಲು ಗೊಂಚಲು ಇರುವಂಥದ್ದನ್ನು ಚೂಳಿಯಲ್ಲಿ ನಾವು ತುಂಬಿಕೊಂಡು ಹೋಯ್ತೇವೆ ನೋಡಿ. ನೋಡಿ, ಇಂಥ ಚೂಳಿಗಳಲ್ಲಿ ಇದನ್ನು ತುಂಬಿಕೊಳ್ತೇವೆ.
ಒದದ್ರಿ ಚಸ್ಮಾದಾರ.
ತಗೊಬಿಟ್ಟಿದ್ರೆ ನಮ್ಮ ಊರಿಗೆ ಬಂದಿದ್ದೀರಿ. ಮತ್ತೆ ಭಾಷೆ ಇರಲ್ಲ, ಮದುವೆ ಆಗಿಲ್ಲ ಅಂತ ಇಲ್ಲ ಇನ್ನು.
ನೋಡಿ, ಹೀಗೆ ಕೆಡಗಿದಂತಹ ಅಡಿಕೆಗಳನ್ನು ನಾವು ಈ ರೀತಿಯಾಗಿ ತುಂಬಿಕೊಂಡು ಚೂಳಿಯಲ್ಲಿ ಅಥವಾ ಚೀಲದಲ್ಲಿ ಇಂಥದನ್ನು ಗೊಂಚಲು ಗೊಂಚಲು ಇರೋದನ್ನು ಈ ರೀತಿ ಚೂಳಿಯಲ್ಲಿ ತುಂಬ್ತೇವೆ ನಾವು. ಮತ್ತು ಲೂಸ್ ಬಿದ್ದಿರೋದು ಹೆಣ್ಣಾಳು ಬಕೆಟಲ್ಲಿ ತುಂಬ್ಕೊಳ್ತಾ ಹೋಗ್ತಾರೆ ಈ ರೀತಿ.
ಎತ್ಲಿ
ನೋಡಿ, ಈ ರೀತಿ ಬಕೆಟಲ್ಲಿ ತುಂಬ್ಕೊಳ್ತಾ ಹೋಗ್ತಾರೆ ಹೆಣ್ಣಾಳು.
ಇಲ್ಲಿ ಎತ್ತೋಗುತ್ತೆ ತೋರಿಸ್ತದೆ.
ನೋಡಿ, ಚೂಳಿ ತಗೊಂಡು ಹೋಗ್ತಾ ಇದ್ದಾರೆ ನಮ್ಮ ಬಾಹುಬಲಿ ಸಂತು ಅವರು. ಇವರು ನಮ್ಮ ಕೊನೆಗೌಡರು. ಇವರಿಗೆ ಕೊನೆಗೌಡರು ಅಂತ ಹೇಳ್ತೇವೆ, ಅಡಿಕೆ ಮರ ಹತ್ತಿ ಅಡಿಕೆ ಗಿಡನ ಕೆಡಗೋರಿಗೆ. ಇವರು ಪಾಟ್ ಹಿಡಿಯೋರು. ಇದು ಇದಕ್ಕೆ ಪಾಟ್ ಅಂತ ಹೇಳ್ತೇವೆ. ಒಂದ್ಸಲ ತೋರಿಸಿ, ಪಾಟ್ ತೋರಿಸಿ ಹೇಗಿರುತ್ತೆ ನೋಡಿ. ಇದು ಪಾಟ್. ಇದ್ರ ಕೆಲಸ ಏನಪ್ಪ ಅಂತ ಹೇಳಿದರೆ, ಮೇಲ್ಗಡೆಯಿಂದ ಅಡಿಕೆ ಕೊನೆಗಳನ್ನು ಕಿತ್ತಿ ಬೀಳಿಸುವಾಗ ಇದರಿಂದ ಕ್ಯಾಚ್ ಹಿಡಿತಾರೆ. ಕ್ಯಾಚ್ ಹಿಡಿಯೋದ್ರಿಂದ ಆ ಅಡಿಕೆ ಕೊನೆಗಳು ಬಿದ್ದ ಕೂಡಲೇ ಅದು ಚದುರ್ಕೊಂಡು ಹೋಗೋದಿಲ್ಲ, ಇದರಲ್ಲೇ ಬಿದ್ದು ಹೀಗೆ ಮುದ್ದೆ ಆಗಿಬಿಡುತ್ತೆ, ಕ್ಲೋಸ್ ಆಗಿಬಿಡುತ್ತೆ. ಇದಕ್ಕೆ ಪಾಟ್ ಅಂತ ಹೇಳ್ತೇವೆ. ಇವರು ಪಾಟ್ ಹಿಡಿತಿದ್ದಾರೆ ಇವತ್ತೆ. ಇವರು ಕೊನೆಗೌಡರು. ಇವು ಇಲ್ಲಿ ನೋಡಿ, ಇವ್ರದ್ದು ಏನು ಅಡಿಕೆ ಗಿಡ ಹತ್ತುವಂಥ ಸಾಧನ ಇದು. ತುಂಬ ಈಸಿ ಆಗುತ್ತೆ ಇದರಲ್ಲಿ ಅಡಿಕೆ ಮರ ಹತ್ತಲಿಕ್ಕೆ. ತೆಂಗಿನ ಮರ ಹತ್ತೋದು ಕೂಡ ಇದೆ ಇದರಲ್ಲಿ. ಇದರ ಬಗ್ಗೆ ಸಂಚಿಕೆಯನ್ನು, ಮಾಹಿತಿಯನ್ನು ಮುಂದಿನ ಸಂಚಿಕೆಯಲ್ಲಿ ಹಾಕ್ತೇವೆ ನಾನು ನಿಮಗೆ. ಇದಕ್ಕೆ ರೇಟ್ ಎಷ್ಟು, ಎಲ್ಲಿಂದ ತಂದಿದ್ದು, ಹೇಗೆ ಹತ್ತೋದು, ಅದರಲ್ಲಿ ಅದೆಲ್ಲದರ ಬಗ್ಗೆ ಮಾಹಿತಿಯನ್ನು ಮುಂದಿನ ಸಂಚಿಕೆಯಲ್ಲಿ ತೋರಿಸ್ತೇವೆ. ಇಲ್ಲಿ ನೋಡಿ, ಇವಾಗ ಕೊನೆಗೌಡರು ಬೇರೆ ಅಡಿಕೆ ಗಿಡವನ್ನು ಹುಡ್ಕೊಂತ ಹೋಗ್ತಾ ಇದ್ದಾರೆ. ಇವರು ಒಂದೇ ಗಿಡದಲ್ಲಿ ಹತ್ತಿ ಸುತ್ತಮುತ್ತಲಿರುವ ನಾಲ್ಕು ಗಿಡಗಳ ಇದನ್ನು ತೆಗಿತಾರೆ. ಟೋಟಲ್ ಐದು ಗಿಡದ ಅಡಿಕೆಯನ್ನು ತೆಗಿತಾರೆ.
ಐದಲ್ಲ, ಆರಿಂದ ಎಂಟು ಗಿಡ.
ಆರರಿಂದ ಎಂಟು ಗಿಡನ ಈ ಮರದ ಮೇಲೆ ಹತ್ತಿ ಈ ಮರದ್ದು, ಈ ಮರದ್ದು, ಈ ಮರದ್ದು, ಮತ್ತು ಇದೇ ಮರದ್ದು, ಹಾಗೆ ಆ ಮರದ್ದು, ಆ ಮರದ್ದು, ಈ ಮರದ್ದೆಲ್ಲ ಕೀಳ್ತಾರೆ.
ಈ ಗಣಿ ಎಷ್ಟು ಮರ ಎಷ್ಟು ಮರ ತಗ ಹೋಗ್ತದೆ ಅಷ್ಟು ಮರದ ಅಷ್ಟು ತೆಗಿತಾರೆ ಒಂದು ಹತ್ತಿ.
ಹಾಂ, ಎಷ್ಟು ದೂರ ತನಕ ಹೋಗ್ತದೆ ಅಷ್ಟು ದೂರ ತನಕ ತೆಗಿತಾರೆ. ಅಷ್ಟು ದೂರ ದೂರ ಇರುವಂಥ ಮರಗಳನ್ನ ತೆಗಿತಾರಲ್ಲ.
ಹ್ಮ್
ಇನ್ನು ಕೆಲವೊಬ್ಬರು ಒಂದು ಮರದಿಂದ ಮತ್ತೊಂದು ಮರದ ಕೆಳಗಡೆ ಇಳಿಯೋದಿಲ್ಲ, ಅಲ್ಲಿ ಮೇಲೆ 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 ಬೇರೆ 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 ಮರಕ್ಕೆ ಜಿಗಿತಾ ಹೋಗ್ತಾರೆ.
ಇವರು ನಮ್ಮ ಭಾಗದಲ್ಲಿ ಇವರು ಫೇಮಸ್ ಇವರು. ಅಡಿಕೆ ಗಿಡ ಅಡಿಕೆ ತೆಗಿಲಿಕ್ಕೆ, ಅಡಿಕೆಗೆ ಔಷಧಿ ಹೊಡಿಲಿಕ್ಕೆ, ಮತ್ತೆ ತೆಂಗಿನ ಗಿಡ ಎಳ್ನೀರು ಇಳಿಸ್ಲಿಕ್ಕೆ ತುಂಬಾ ಫೇಮಸ್ ಇದ್ದಾರೆ ಇವರು.
ಹಾಂ, ಹ್ಞೂ ಹ್ಞೂ ಇವರು ನಮ್ಮ ಭೀಮಣ್ಣ ಅವರು. ಅವರು ಹೆಂಗಸರು ಅಡಿಕೆಯನ್ನು ಬಕೆಟಲ್ಲಿ ಆರಿಸಿಟ್ಟಾವಾಗ ಆ ಬಕೆಟ್ಗಳ ಆ ಅಡಿಕೆಯನ್ನು ಚೀಲದಲ್ಲಿ ತುಂಬಿಕೊಂಡು ತಳ್ಳು ಗಾಡಿಯಲ್ಲಿ ಹಾಕ್ಕೊಂಡು ಹೋಗ್ತಾರೆ. ಅವರು ಮನೆ ಹತ್ರ ಹೋಗಿ ಹಾಕ್ತಾರೆ. ಅಡಿಕೆ ಸುಲಿಯವರಿಗೆ ಹೋಗಿ ಅಡಿಕೆ ಹಾಕ್ತಾರೆ. ನೋಡಿ, ಇದು ಇವರು ತಳ್ಳು ಗಾಡಿ ಇಲ್ಲಿದೆ ನೋಡಿ. ಬೇಲಿ ಇದೆ. ಸೊ ಹಾಗಾಗಿ ಇಲ್ಲಿಂದ ಆ ಕಡೆ ಹಾಕಿದ್ರು ಅವರು. ಆ ಕಡೆ ಹಾಕಿ ನಂತರ ತಳ್ಳು ಗಾಡಿಯಲ್ಲಿ ಹಾಕ್ತಾರೆ. ಇದು ನೋಡಿ ಇಲ್ಲಿದೆ ಅವ್ರ ತಳ್ಳು ಗಾಡಿ. ಹೋಯ್ತ್ರಿ ಹೋಯ್ರಿ.
ಡಬ್ಬಲ್ ಬಿಡು.
ಇದು ಅವಳಿ ಜೋಳಿ ಗಿಡ ನೋಡಿ, ಒಂದೇ ಅಡಿಕೆಯಲ್ಲಿ ಎರಡು ಗಿಡ ಹಾಕಿದ್ದು.
ಹಾಂ ಹಾಂ
ಈ ಕಡೆ ಬರ್ತದ?
ಆಚೆಗೆ ಬರ್ತೈತೆ. ಹೊಳಸ್ತೇನೆ. ತೋಟ ಕಡೆ ಹೊಳ್, ತೋಟ ಕಡೆ ಹೊಳ್.
ಇದು ಸುಲ್ ನೋಡ್ರಿ, ಸುಲ್ ನೋಡಿ, ಅದು ಬರ್ತದ ನೋಡಿ.
ಬರ್ತೈತೆ ಬರ್ತೈತೆ ಹೊಡಿಯಪ್ಪ.
ಇಲ್ಲಿ ನೋಡಿ, ಇದು ಅಡಿಕೆ ನಮಗೆ ಈಗ ಡೌಟ್ ಬಂದರೆ ಬಂದಿದೆಯಲ್ಲ ಬೆಟ್ಟೆ ಮಾಡ್ಲಿಕ್ಕೆ ಅಂತ ಹೇಳಿ ನಾವು ಈ ಥರ ಒಂದು ಅಡಿಕೆನ ತೆಗೆದುಬಿಟ್ಟು ಈ ಥರ ಹಾಂ ಒಂದು ಅಡಿಕೆ ಯಾವ ಕೊನೆ ಡೌಟ್ ಇದೆ ಅದರೊಂದು ಕೊನೆನ ತೆಗೆದು ನೋಡ್ಬೇಕು.
ಯಾವ್ದಾದ್ರು ಒಂದು ಕೊನೆದು ಒಂದು ಅಡಿಕೆ ತೆಗಿಬೇಕಲ್ಲ.
ನೋಡಿ, ಇದು ಸ್ವಲ್ಪ ಉಗುರು ನಾಟ್ತಾ ಇದೆ. ಉಗುರೊಳಗೆ ನಾಟಿದ್ರೆ ಅದು ಎಳೆ ಇದೆ ಅಂತ ಹೇಳಿ ಇದು ಬೆಟ್ಟೆ ಆಗೋದಿಲ್ಲ, ಇದು ಮುರಿ ಆಪಿ ಆಗುತ್ತೆ.
ಹ್ಞೂ
ಅದು ತುಂಬ ಹಗುರು ಬರುತ್ತೆ, ಲಾಸ್ ಆಗ್ತದೆ ಅದು ಬಂದರೆ.
ಹ್ಞೂ ಇಷ್ಟೇ ಸಾಕು ಅಲ್ಲ?
ಹಾಂ, ಇಷ್ಟು ಸಾಕು. ಇದು ಹದ ಇರಬೇಕು.
ಇದು ಉಗುರು ನಾಟಿದ್ರೆ ಕೀಳಬಾರ್ದು.
ಹಾಂ, ಉಗುರು ನಾಟಿ ನಾಟಬಾರ್ದು, ನಾಟಿದ್ರೆ ಕೀಳಬಾರ್ದು.
ಉಗುರು ನಾಟಿದ್ರೆ ಹಸುರು ತೆಗೆದು ನಾವು ಬೆಟ್ಟೆ ಮಾಡ್ಬೋದು.
ಭಾಳ ಹಗುರ ಬರುತ್ತೆ ಅದು ಒಂಥರ. ಹಾಂ,
ಅವ ಅಲ್ಲೆಲ್ಲ ಹೋಗ್ಯಾನ, ಇಲ್ಲೆಲ್ಲ ಬಂದಾನ.
ಇವಾಗ ನಮ್ಮದು ಟೀ ಬ್ರೇಕ್ ಸ್ಟಾರ್ಟ್ ಆಯಿತು. ಎಲ್ಲರೂ ಇವಾಗ ಟೀ ಕುಡಿಲಿಕ್ಕೆ ಬರ್ತಾರೆ.
ತುಕ್ಕ ಕೊಡು ಒಂದು.
ಒಂದೇ ನೀ ಬಾಳ ಬೇಡ.
ಭಾಳ ಕುಡಿದ್ರು ಹೊಟ್ಟೆ ತುಂಬಲ್ ಕೊಡು.
ಕುಡೀರಿ ಕುಡೀರಿ, ಕೂತ್ಕೊಳ್ರಿ.
ಈ ಭೀಮಣ್ಣ ಒಬ್ರು ಇದ್ದಾರೆ ಇಲ್ಲಿ, ಅವ್ರಿಗೆ ಮರ್ತು ಬಿಟ್ಟಿರ್ ಕಡೆಗೆ.
ಅವ ಕುಡಿಯಲ್ಲ.
ಕೊಟ್ಟೆ ಗಣಪಗ.
ಹ್ಞೂ, ತಗೊಳ್ರಿ ನೀವು.
ನಂಗೆ ಬೇಡ, ಕುಡೀರಿ ನೀವು.
ಭೀಮಣ್ಣ ಹಾಕಿದ್ರೆ ನಾವು ಹೊಟ್ಟೆ
ನನಗೂ ನಾ ಬೇಡ ಈಗ.
ಭೀಮಣ್ಣ.
ಕುಡೀರಿ ಕುಡೀರಿ.
ನೀವು ಒಂಚೂರು.
ವೀಕ್ಷಕರೇ, ಇದಿಷ್ಟು ನಾವು ನಮ್ಮ ಭಾಗದಲ್ಲಿ ನಮ್ಮ ಪದ್ಧತಿಯಲ್ಲಿ ಅಡಿಕೆ ಕೊಯ್ಲನ್ನು ಹೇಗೆ ಮಾಡ್ತೇವೆ ಅನ್ನೋದರ ಬಗ್ಗೆ ಮಾಹಿತಿ ಆಯಿತು ವೀಕ್ಷಕರೇ. ಇವತ್ತಿನ ಸಂಚಿಕೆ ನಿಮಗೆ ಹೇಗೆ ಅನಿಸ್ತು ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಜೊತೆ, ಫ್ಯಾಮಿಲಿ ಜೊತೆ ಎಲ್ಲ ಶೇರ್ ಮಾಡಿ. ಇನ್ನು ಮುಂದಿನ ವಿಡಿಯೋಗಳಲ್ಲಿ ಸಿಗೋಣ.
ತಡ್ರಿ.
ಅಲ್ಲಿವರೆಗೆ ನಗ್ತಾ ಇರಿ, ಖುಷಿಯಾಗಿ. Take care, bye.